Jungle.
Gangavathi ನಗರದ ಮಂಥನ ಸಭಾಂಗಣದಲ್ಲಿ ತಾಲೂಕು ಆಡಳಿತ ಮತ್ತು ತಾಲೂಕು ಪಂಚಾಯತ್ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳ ನೇತೃತ್ವದಲ್ಲಿ ಗಂಗಾವತಿ ನಗರದ ಅಂಗನವಾಡಿ ಶಿಕ್ಷಕರುಗಳಿಗಾಗಿ ಮತದಾರರ ಪರಿಷ್ಕರಣಾ ಶಿಬಿರ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಸಂದರ್ಭದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ಜಯಶ್ರೀ ಹಾಗೂ ತಾಲೂಕು ಆಡಳಿತದ ಸಿಬ್ಬಂದಿಗಳು ಮತ್ತು ತಾಲೂಕು ಪಂಚಾಯತಿ ಇಒ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಮತ್ತು ಶಿಕ್ಷಕರುಗಳು ಹಾಗೂ ಅಂಗನವಾಡಿ ಕಾರ್ಯಕರ್ತರಿಗೆ ಮತದಾನ ಪರಿಷ್ಕರಣಾ ಶಿಬಿರದ ಕಾರ್ಯಾಗಾರವನ್ನು ಆಯೋಜಿಸಲಾಯಿತು.
ಎಲ್ಲರೂ ಸೇರಿ ಮಾಡೋಣ ಅಂತ ಹೇಳಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರುವಂಥ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ. ಧನ್ಯವಾದ.
ಧನ್ಯವಾದಗಳು ಮೇಡಮ್. ಈಗ ನೇರವಾಗಿ ನಾನು ಸಭೆಗೆ ಹೇಳ್ತೀನಿ. ನಮ್ಮ ಮನೆ ಮನೆ ಭೇಟಿ ಕಾರ್ಯಕ್ರಮದ ದಿನಾಂಕ. ನೆಕ್ಸ್ಟ್ ಮತದಾರರ ಪಟ್ಟಿ ಕಾರ್ಯಕ್ರಮ, ಕರಡು ಮತದಾರರ ಪಟ್ಟಿ ಪ್ರಕಟಣೆ. ಅಂದ್ರೆ ನಮಗೆ ಅಕ್ಟೋಬರ್ ತಿಂಗಳಲ್ಲಿ ನಿಮ್ಗೆ ಒಟ್ಟು ವೋಟರ್ ಲಿಸ್ಟ್ ಕೊಡ್ತೀವಲ್ಲ ಹೊಸದಾಗಿ, ಕರಡು ಮತದಾರರ ಪಟ್ಟಿ ಪ್ರಕಟಣೆ 29 ಮನೆ ಮನೆ ಭೇಟಿ ಕಾರ್ಯಕ್ರಮದಲ್ಲಿ 29/10/2024. ಹಕ್ಕು ಮತ್ತು ಆಕ್ಷೇಪಣೆ ಕುರಿತು ಫಾರ್ಮ್ 6, 7, 8 ಕಲೆಕ್ಷನ್ಗೆ ಮತ್ತೆ ಒಂದು ತಿಂಗಳ ಅವಕಾಶ. 29 ಅರ್ಜಿ ಫಾರ್ಮ್ 6, 7, 8 ಕಲೆಕ್ಷನ್ಗೆ. ಇದೆ. ಮತದಾರರ ಪಟ್ಟಿ ಪರಿಷ್ಕರಣೆ ನಾವು ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಅದೇ ರೀತಿ ಈ ವರ್ಷ ಕೂಡ ಮಾಡೋದಕ್ಕೆ ಆಯೋಗ ನಿರ್ದೇಶನ ನೀಡಿದ್ದಾರೆ. ಈಗ ಪರಿಷ್ಕರಣಾ ಕಾರ್ಯ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ಎಲ್ಲರಿಗೂ ನಾನು ತಾಲೂಕು ಆಡಳಿತ ವತಿಯಿಂದ, ಮಾನ್ಯ ಸಹಾಯಕ ಆಯುಕ್ತರ ವತಿಯಿಂದ ಅವರು ಧನ್ಯವಾದಗಳನ್ನು ತಿಳಿಸಕ್ಕೆ ಹೇಳಿದರು. ಲಾಸ್ಟ್ ಟೈಮ್ ಮೊನ್ನೆ MP ಚುನಾವಣೆಯಲ್ಲಿ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತದಾನ, ವೋಟಿಂಗ್ ಟರ್ನ್ಔಟ್ 75% ಅಷ್ಟಾಗಿದೆ ಗಂಗಾವತಿದು. ಅದಕ್ಕೆಲ್ಲ ಕಾರಣೀಭೂತರಾದವರು ತಮ್ಮ ಎಲ್ಲ ತಮ್ಮ ಫೀಲ್ಡಲ್ಲಿ ನಿಮ್ಮ ಕೆಲಸದಿಂದನೇ ಆಗುತ್ತೆ. ಅದಕ್ಕಾಗಿ ಎಲ್ಲ BLO ಅವರಿಗೆ ತಾಲೂಕು ಆಡಳಿತ ವತಿಯಿಂದ ಮತ್ತು ಮಾನ್ಯ ಸಹಾಯಕ ಆಯುಕ್ತರ ವತಿಯಿಂದ ತಮಗೆಲ್ಲ ಧನ್ಯವಾದ ತಿಳಿಸಕ್ಕೆ ಇಚ್ಛಿಸ್ತೇನೆ. ಯಾಕಂದ್ರೆ ಗಂಗಾವತಿ ಇದೆ ಬೇರೆ ಕ್ಷೇತ್ರಕ್ಕಿಂತ ಹೈಯೆಸ್ಟ್ ಆಗಿದೆ. ಅದು ಕಾರ್ಯ ಎದಕ್ಕೆ ಹೈಯೆಸ್ಟ್ ಆಗುತ್ತೆ ಅಂದ್ರೆ, ನೀವೆಲ್ಲ ಫೀಲ್ಡ್ ಅಲ್ಲಿ ಸರಿಯಾದ ಮತದಾರರ ಪಟ್ಟಿ ಶುದ್ಧವಾಗಿದ್ದಲ್ಲಿ, ಅಂದ್ರೆ ಮತದಾರ ಪಟ್ಟಿಯಲ್ಲಿ ಡೆತ್, ಡಿಲಿಷನ್, ಶಿಫ್ಟೆಡ್ ಕೇಸಸ್ ಆದಾಗ ತೆಗೆದಾಗ ಓನ್ಲಿ ಎಲಿಜಿಬಲ್ ಮತದಾರರು ಮತದಾರ ಪಟ್ಟಿಯಲ್ಲಿ ಇದ್ದಾಗ ಆ ಮತದಾರ ಮತದಾನ ಮಾಡಿದಾಗ ನಮ್ಗೆ ಹೆಚ್ಚಿನ ಪ್ರಮಾಣದಲ್ಲಿ ಆಗುತ್ತೆ. ಆ ಕಾರಣದಿಂದ ನಮ್ಮ ಗಂಗಾವತಿ ವಿಧಾನಸಭಾ ಕ್ಷೇತ್ರ ನಮ್ಮ ಜಿಲ್ಲೆಯಲ್ಲಿ, ಅಂದ್ರೆ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಪಡೆಯೋಕ್ಕೆ ಸಾಧ್ಯವಾಗಿದೆ.
ಹಾಗಾಗಿ ಇದೇ ರೀತಿ ನಾವು ಮುಂದಿನ ಚುನಾವಣೆಯಲ್ಲಿ ಕೂಡ ಈ ಪ್ರತಿ ವರ್ಷ ಇದೇ ರೀತಿ ಎಲ್ಲ ಸ್ವಚ್ಛವಾಗಿ ಈಗ ಅದೇ ಕಾರ್ಯ ಚುನಾವಣಾ ಆಯೋಗ ಮತ್ತೆ ಇನ್ನೊಮ್ಮೆ ಹಮ್ಮಿಕೊಂಡಿದ್ದಾರೆ. ಮತ್ತು ಇನ್ನೂ ಹೆಚ್ಚಿನ ಈ ಒಂದು ವರ್ಷದಲ್ಲಿ ಚುನಾವಣೆ ನಂತರ ಮತ್ತು ಯಾವುದಾದ್ರೂ ಮತದಾರ ಪಟ್ಟಿಯಲ್ಲಿ ಡಿಲೀಷನ್ ಆಗಲಿ, ಇನ್ನು ಯುವ ಮತದಾರರು ಯಾರು ಸೇರ್ಪಡೆ ಆಗೋದು ಕೈ ಬಿಟ್ಟಿದ್ದಲ್ಲಿ 18 ವರ್ಷ ಪೂರ್ಣಗೊಂಡ ಮತದಾರರು ಹಾಗೂ 17 ವರ್ಷ ಪೂರ್ಣಗೊಂಡ ಮತದಾರರಿಗೂ ಕೂಡ ಈ ವರ್ಷ ಅವಕಾಶ ಇದೆ. ಹೋದ ವರ್ಷದಿಂದನೇ ಅವಕಾಶ ಸ್ಟಾರ್ಟ್ ಆಗಿದೆ. ಅಂದರೆ PUC second year ಅವರು ಮುಂಚಿತವಾಗಿಯೇ ಅವರು ಮತದಾರ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಬಹುದು. ಅಂದರೆ ಅರ್ಜಿ ಕೊಟ್ಟು ಅವರು 18 ವರ್ಷ ಪೂರ್ಣಗೊಂಡ ನಂತರ ಅವರಿಗೆ ಮತದಾರ ಕಾರ್ಡು ಇಶ್ಯೂ ಆಗುತ್ತೆ. ಅಲ್ಲಿಯವರೆಗೆ ನಮ್ಮ ತಂತ್ರಾಂಶದಲ್ಲಿ ಆ 17 ವರ್ಷ ಪೂರ್ಣಗೊಂಡ ಮತದಾರರ ಹೆಸರು ಇರುತ್ತೆ. ಅಂದ್ರೆ ಅಡ್ವಾನ್ಸ್ ಆಗಿ ಅಪ್ಲಿಕೇಶನ್ ರಿಸೀವ್ ಮಾಡ್ಕೋಬಹುದು ನಾವೀಗ. ಮೊದಲೆಲ್ಲ ಹೇಗಿತ್ತಂದ್ರೆ 18 ವರ್ಷ ಪೂರ್ಣಗೊಂಡ ನಂತರನೇ ಇತ್ತು. ಇಲ್ಲ, ಈಗ PUC second year ಬಂದಿದ್ದೀನಿ ನಾನು, 17 ವರ್ಷ ಪೂರ್ಣಗೊಂಡಿದೆ ಅಂದ್ರೆ ಅರ್ಜಿ ಅಡ್ವಾನ್ಸ್ ಆಗಿ ನಮ್ಮ ಆನ್ಲೈನ್ ಅಲ್ಲಿ ಸಬ್ಮಿಟ್ ಮಾಡ್ಬೋದು.
ಮಾಡಿರೋದು ಗಂಗಾವತಿ ಹೆಚ್ಚಾಗಿದೆ ಅಂತ ಹೇಳಿರೋದು ತುಂಬ ಸಂತೋಷಕರವಾದ ವಿಷಯ. ಇದಕ್ಕೆ ತಮ್ಮ ಪರಿಶ್ರಮ ಜಾಸ್ತಿ ಇರುತ್ತೆ. ಏನಿದೆ ಅಂದರೆ ಫಾರ್ಮ್ ನಂಬರ್ 6 ಪ್ರಕಾರ ಹೊಸದು ಏನು 18 ವರ್ಷ, ಈಗ 17 ವರ್ಷ ಪೂರ್ಣಗೊಂಡ ನಂತರ ಅವರು ಎಲಿಜಿಬಿಲಿಟಿ ಏನು ಕೊಟ್ಟಿದ್ದಾರೋ ಅಂಥವ್ರಿಗೆ ನೀವು ಸೇರ್ಪಡೆ ಕಾರ್ಯ ಕೂಡ ಚುರುಕಿನಿಂದಾಗಿ ಮಾಡಿ ಹೆಚ್ಚಿನ ಜನ ಅದಕ್ಕೆ ಎನ್ರೋಲ್ಮೆಂಟ್ ಮಾಡ್ಕೊಂಡಿದ್ದಾರೆ. ಅಂದರೆ ಹೊಸ ಅವರ ವೋಟಿಂಗ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದಾರೆ. ಅದೇ ಥರ ಶಿಫ್ಟಿಂಗ್ ಆಗಿರ್ಬೋದು, ಡೆತ್ ಕೇಸಸ್ಗಳನ್ನ ಡಿಲಿಷನ್ ಮಾಡಿರೋದು, ಅದನ್ನು ಸರಿಯಾಗಿ ನಿರ್ವಹಣೆ ಮಾಡಿರೋದ್ರಿಂದ ಎಕ್ಸಾಕ್ಟ್ಲಿ ಎಷ್ಟು ಮತದಾರರು ಆ ಒಂದು ಮತದಾನ ಕೇಂದ್ರಕ್ಕೆ ಇದ್ದಾರೆ ಅನ್ನೋದನ್ನು ನೀವು ಸರಿಪಡಿಸಿ ಪಟ್ಟಿ ನೀಡಿರೋ ಪರಿಣಾಮ, ಜೊತೆಗೆ ಅವರ ಜೊತೆಗೆ ನೀವೆಲ್ಲ ಕೋಆರ್ಡಿನೇಷನ್ ಮಾಡಿರೋ ಪರಿಣಾಮವಾಗಿ ಜನ ಬಂದು ಮತದಾನ ಕೇಂದ್ರಕ್ಕೆ ಬಂದು ಮತದಾನ ಮಾಡಿರೋದ್ರಿಂದ ನಿಮ್ಮ ಏನು ಗಂಗಾವತಿಯ ಮತದಾನದ ಪ್ರತಿಶತ ಹೆಚ್ಚಾಗಿದೆ. ಈಗ ಏನಿದೆ, ಕಳೆದ ಬಾರಿ ನಾನು ಚರ್ಚೆ ಮಾಡಿರೋ ಪ್ರಕಾರ ನಮಗೆ ಈಗ ಇಲಾಖೆಯಿಂದ ಹೊಸ ಮೊಬೈಲ್ ಫೋನ್ಗಳನ್ನ ನೀಡಿದ್ದಾರೆ. ಅದರಲ್ಲಿ ನಾನು ರವಿ ಸರ್ ಹತ್ರ ಚರ್ಚೆ ಮಾಡಬೇಕಾದ್ರೆ ಹೇಳಿದೆ, ಇಲ್ಲ ಅದು ಈಗ ಹೊಸ ಕೊಟ್ಟಿರುವಂತಹ ಮೊಬೈಲ್ ಆ್ಯಪಲ್ಲಿ ಏನು BLO ಆ್ಯಪನ್ನು ಇನ್ಸ್ಟಾಲೇಷನ್ ಮಾಡಲಿಕ್ಕೆ ಸ್ವಲ್ಪ ತೊಂದರೆ ಇದೆ ತಾಂತ್ರಿಕವಾಗಿ ಅಂತ ನಾನು ಹೇಳಿದೆ. ಆಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯ ಚುನಾವಣಾಧಿಕಾರಿಗಳು ಡಿಪಾರ್ಟ್ಮೆಂಟ್ ಒಟ್ಟಿಗೆ ಕಮ್ಯುನಿಕೇಟ್ ಮಾಡಿಕೊಂಡು ಈಗ ಅದನ್ನು ಎನೇಬಲ್ ಮಾಡಿದ್ದಾರೆ. ದಯವಿಟ್ಟು ಈಗ ಯಾರು ನೀವು BLO ಆಗಿ ನಮ್ಮಲ್ಲಿ ವರ್ಕ್ ಮಾಡ್ತಿದ್ದೀರೋ ಅದನ್ನು ಒಂದ್ಸಲ ಚೆಕ್ ಮಾಡಿಕೊಂಡು ಇನ್ಸ್ಟಾಲೇಷನ್ ಮಾಡಿಕೊಂಡು ನೀವು ಅದನ್ನು ಸ್ಟಾರ್ಟ್ ಮಾಡ್ಬೋದು ಕೆಲಸನ. ಈಗ ಇನ್ನೊಂದು ಏನಾಗುತ್ತೆ ಅಂದರೆ, ಈಗ ಈ ಕೆಲಸ ಈಗ ಆಲ್ರೆಡಿ ನೀವು ಮಾಡಿಬಿಟ್ಟಿದ್ದೀರಾ. ಏನಂದರೆ ಮನೆ ಭೇಟಿ ಸಂದರ್ಭದಲ್ಲಿ ಯಾವ ಹೊಸವಿದಾವ ಡಿಲಿಷನ್ಸ್ ಇವೆಲ್ಲ ನೀವು ಒಂದ್ಸಲ ಕ್ರಾಸ್ ವೆರಿಫೈ ಮಾಡ್ಕೊಳ್ಳಿಕ್ಕೆ ಆಗುತ್ತೆ. ನಿಮ್ಮ ಹತ್ರ ಈಗ ಹೆಚ್ಚಿನ ಮಾಹಿತಿ ನಿಮ್ಮ ಹಂತದಲ್ಲಿ ಇದೆ. ಅದನ್ನು ಒಂದು ಸಲ ಕ್ರಾಸ್ ವೆರಿಫೈ ಮಾಡೋಕ್ಕೋಸ್ಕರ ಈ ಮನೆ ಮನೆ ಭೇಟಿಯನ್ನು ನಿಮಗೆ ಕೊಟ್ಟಿದ್ದಾರೆ. ಈಗ ನಾನು ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ತಿಳಿಸೋದು ಏನಂದರೆ, ನಮ್ಮ ಕೆಲಸಗಳ ಒಟ್ಟಿಗೆ ಈ ಒಂದು ಕೆಲಸ ಕೂಡ ನಾವು ಮಾಡ್ಕೊಂಡು ಹೋಗಬೇಕಾಗಿರೋದ್ರಿಂದ ನಿಮಗೆ ಟೈಮನ್ನ ನೀವು ಶೆಡ್ಯೂಲ್ ಮಾಡ್ಕೋಬೇಕಾಗುತ್ತೆ. ಎಷ್ಟು ನಿಮ್ಮ ಮನೆಗಳ ಸಂಖ್ಯೆನ ನಿಮಗೆ ಹಂಚಿಕೆ ಮಾಡಿದ್ದಾರೆ ಒಂದು ದಿನಕ್ಕೆ. ಈಗ ಅವರು ಸರ್ ಹೇಳಿರೋ ಪ್ರಕಾರ, ಈಗ ಚರ್ಚೆ ಮಾಡಿರೋ ಪ್ರಕಾರ, ಈಗ 20ನೇ ತಾರೀಕಿಂದ ನೆಕ್ಸ್ಟ್ ಮಂತ್ 29 ಅಕ್ಟೋಬರ್ 58 ದಿನಗಳವರೆಗೂ ಅವಕಾಶ ಇದೆ ಅಂತ ಹೇಳಿ ಮನೆ ಮನೆ ಭೇಟಿಯಲ್ಲಿ ಏನು ಬದಲಾವಣೆ ಆಗ್ತದೆ ಅನ್ನೋದನ್ನು ವೆರಿಫೈ ಮಾಡಲಿಕ್ಕೆ.
ಅಕ್ಟೋಬರ್ 18ರವರೆಗೆ ಇವತ್ತಿನ ದಿನ.
ಸೊ ಹಾಗಾಗಿ ನೀವು ನಿಮ್ಗೆ ಎಷ್ಟು ಸರ್ವೆ ವ್ಯಾಪ್ತಿಯಲ್ಲಿ ಇದೆ ಅನ್ನೋದನ್ನ ಫಸ್ಟ್ ನೀವು ಫೈಂಡ್ ಔಟ್ ಮಾಡಿಕೊಂಡು ಒಂದು ದಿನಕ್ಕೆ ಎಷ್ಟು ಮಾಡಬಹುದು ಅನ್ನೋದನ್ನ ನೀವು ಆವ್ರೇಜನ್ನು ಕ್ಯಾಲ್ಕುಲೇಟ್ ಮಾಡಿಕೊಂಡು ನಿಗದಿತ ಅವಧಿಯ ಒಳಗೆ ನೀವು ಸರಿಪಡಿಸಿ ಅದು ಸಂಬಂಧಪಟ್ಟವರಿಗೆ ಮಾಹಿತಿಯನ್ನು ಒದಗಿಸಬೇಕಾಗತ್ತೆ. ಈಗ ಇನ್ನೂ ಕೆಲವಷ್ಟು ಜನ ಬೇರೆ ಬೇರೆ ವೈದ್ಯಕೀಯ ಕಾರಣಗಳ, ಆರೋಗ್ಯ ಸಮಸ್ಯೆಗಳ ಕಾರಣ ಮೂಲಕ ಅವರು ಬದಲಾವಣೆ ಕೂಡ ಕೇಳಿದಾರೆ. ಅದನ್ನು ಕೂಡ ಪರಿಶೀಲನೆ ಮಾಡಿ ಮುಂದೆ ಕ್ರಮ ವಹಿಸುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದೀವಿ. ಈಗ ಏನಂದರೆ ಚುನಾವಣೆ ಅನ್ನೋದು ನಮ್ಮೆಲ್ಲರಿಗೂ ಒಂದು ಅತ್ಯಂತ ಮಹತ್ವವಾದ ಅಂಶ ಆಗಿರೋದ್ರಿಂದ ನಾವೆಲ್ಲರೂ ಸೇರಿ ಕೈ ಜೋಡಿಸಿ ಕೆಲಸ ಮಾಡಿದರೆ ಇದಕ್ಕೆ ಇನ್ನಷ್ಟು ಕೂಡ ಹೆಚ್ಚಿನ ಒಂದು ಪ್ರಾಮುಖ್ಯತೆ ಬರುತ್ತೆ. ಹಾಗಾಗಿ ತಾವೇನು ಈ ತರಬೇತಿಯಲ್ಲಿ ಮಾಹಿತಿ ಕೊಡ್ತಾರೋ ಅದನ್ನು ಪ್ರತಿಯೊಂದು ಕೂಡ ಅರ್ಥ ಮಾಡಿಕೊಂಡು ತಮಗೆ ಎಲ್ಲಿ ಏನು ಸಮಸ್ಯೆಗಳು ಬರ್ತದೆ ಅದನ್ನು ತಕ್ಷಣವೇ ಪರಿಹಾರ ಮಾಡಿಕೊಂಡಾಗ ನೀವು ಫೀಲ್ಡಲ್ಲಿ ಹೋದಾಗ ಕೆಲವಷ್ಟು ಸಮಸ್ಯೆಗಳು ಬರ್ತದೆ. ಆವಾಗ ನಿಮ್ಗೆ ಸಂಬಂಧಪಟ್ಟಂಥ ಬಿಲ್ ಕಲೆಕ್ಟ್ರು ಯಾರನ್ನಾದ್ರೂ ಕೋಆರ್ಡಿನೇಟ್ ಮಾಡಿ ಕೊಟ್ಟಿರ್ತಾರೆ. ಜೊತೆಗೆ ಚುನಾವಣೆ ಶಾಖೆಯಿಂದ ಕೂಡ ನೀವು ಮಾಹಿತಿಯನ್ನು ಪಡೆದು ಅದನ್ನು ಸರಿಪಡಿಸಬೇಕು ಅಂತ.